ವರಮಹಾಲಕ್ಷ್ಮಿ ಹಬ್ಬ ನಾಡಿನೆಲ್ಲೆಡೆ ಸಂಭ್ರಮ ಸಡಗರದಿಂದ ಆಚರಿಸಲಾಗ್ತಾ ಇದೆ. ಇತ್ತ ಬೆಂಗಳೂರಲ್ಲೂ ಕೂಡ ಎಂಎಲ್ಸಿ ಶರವಣ ಮನೆಯಲ್ಲಿಯೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನ ಅದ್ದೂರಿಯಿಂದ ಆಚರಿಸಿದ್ದು, ದೇವಿ ಮಹಾಲಕ್ಷ್ಮಿಗೆ ವಿಶೇಷ ಅಲಂಕಾರ ಮಾಡಲಾಗಿದೆ. ಬೆಳ್ಳಿ ಚಿನ್ನದ ವಸ್ತ್ರಗಳಿಂದ ದೇವಿ ಮುಂದಿಟ್ಟು ಪೂಜೆ ಸಲ್ಲಿಸಲಾಗಿದೆ. ಈ ಬಾರಿಯ ಪೂಜೆಯಲ್ಲಿ ಸ್ಯಾಂಡಲ್ವುಡ್ ಹಿರಿಯ ನಟಿ ಪ್ರೇಮರನ್ನ ಮುಖ್ಯ ಅತಿಥಿಯಾಗಿ ಕರೆಸಿ ಅರಿಶಿಣ ಕುಂಕುಮ ನೀಡಿದ್ರು. ಈ ವೇಳೆ ಮಾತನಾಡಿದ ಎಂಎಲ್ಸಿ ಶರವಣ, ನಾಡಿನ ಸಮಸ್ತ ಜನರ ಜೀವನದಲ್ಲಿ ಬೆಳಕು ಮೂಡಲಿ ಎಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶೇಷ ಪೂಜೆಯನ್ನ ನೆರವೇರಿಸಿದ್ದಾಗಿ ತಿಳಿಸಿದರು. ನಂತರ ಮಾತನಾಡಿದ ನಟಿ ಪ್ರೇಮ, ಇದೇ ಮೊದಲ ಬಾರಿಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಭಾಗಿಯಾಗಿದ್ದು ತುಂಬಾ ಖುಷಿ ತಂದಿದೆ ಎಂದರು.
ವರ್ಷ ಕೂಡ ಆಭರಣದ ಒಂದು ಅಲಂಕಾರ, ಈಶ್ವರ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ. ಆ ವಿಷ್ಣುಗೂ ಪ್ರಿಯವಾದ ಮಹಾಲಕ್ಷ್ಮಿಯನ್ನ ಆಭರಣಗಳಿಂದ ಅಲಂಕಾರ ಮಾಡೋ ಮೂಲಕ ಇವತ್ತು ನನ್ನ ಮನೆಗೆ ಬರಮಾಡ್ಕೊಂಡಿದ್ದೀನಿ. ಆ ತಾಯಿ ಜಗನ್ಮಾತೆ ಮಹಾಲಕ್ಷ್ಮಿ ಎಲ್ಲರ ಬಾಳಲ್ಲಿ ಕೂಡ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಕೊಡ್ಲಿ ಅಂತೇಳಿ ವಿಶೇಷ ಪ್ರಾರ್ಥನೆ ಮಾಡಿ ಇವತ್ತು ಬೆಳಿಗ್ಗೆ 4 ಗಂಟೆಗೆ ಬ್ರಾಹ್ಮಣ ಮುಹೂರ್ತದಲ್ಲಿ ಈ ಒಂದು ಕೈಂಕರ್ಯಗಳನ್ನು ಈಡೇರಿಸಿದ್ದೀವಿ. ಬಹುಶಃ ತಾಯಿಯ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೀವಿ. ಇವತ್ತೇನು ಲೋಕಕ್ಕೆ ಕಲ್ಯಾಣ ಆಗಬೇಕು, ವಿಶ್ವಕ್ಕೆ ಶಾಂತಿ ಸಿಗಬೇಕು, ಮಳೆ ಬೆಳೆ ಎಲ್ಲ ಕೂಡ ಎಲ್ಲ ಅಚ್ಚುಕಟ್ಟಾಗಿ ಆಗಬೇಕು, ರೈತರ ಬಾಳಲ್ಲಿ ಎಲ್ಲ ರೀತಿಯಲ್ಲಿ ಬೆಳಕನ್ನು ಕೊಡಬೇಕು ಅಂತೇಳಿ ಒಂದು ದೊಡ್ಡ ಸಂಕಲ್ಪ ಇಟ್ಕೊಂಡು ಈ ಒಂದು ಪೂಜೆಯನ್ನು ನೆರವೇರಿಸಿದ್ದೀವಿ. ಎಲ್ರಿಗೂ ಕೂಡ ಶುಭ ಆಗಲಿ ಅಂತೇಳಿ ಈ ಕರ್ನಾಟಕ ರಾಜ್ಯದ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಕನ್ನಡಿಗರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಹಬ್ಬದ ಶುಭಾಶಯಗಳು. ಇದೇ ಮೊದಲನೇ ಸತಿ ಸರ್ ಮನೆಗೆ ನಾನು ಬಂದಿರೋದು. ಮೊನ್ನೆ ಫೋನ್ ಮಾಡಿದ್ರು ಅವರು, ಬನ್ನಿ ಅಂತ ಪೂಜೆಗೆ. ಸೊ ತುಂಬ ಖುಷಿ ಆಯಿತು ಪೂಜೆ. ಯಾಕೆಂದ್ರೆ ನಮ್ಮನೇಲಿ ವೆರಿ ಸಿಂಪಲ್ ಆಗಿ ಆಚರಿಸ್ತೀವಿ. ನಮಗೆ ಕೂರ್ಗೀಸ್ ಇದರಲ್ಲಿ ಪುತ್ರಿ ಹಬ್ಬ ಮತ್ತು ಕೈಲ್ಪೋದ ಹಬ್ಬ ಅಂತ ಇರುತ್ತೆ. ನಮ್ಮಲ್ಲಿ ಅಷ್ಟು ಇದಾಗಿರಲ್ಲ, ಬಟ್ ಸಿಂಪಲ್ ಆಗಿ ವರಮಹಾಲಕ್ಷ್ಮಿ ಮಾಡ್ತೀವಿ. ಸೊ ಖುಷಿ ಆಯಿತು. ವರಮಹಾಲಕ್ಷ್ಮಿ ಫಸ್ಟ್ ಪೂಜೆಗೆ ಇಲ್ಲೇ ಬಂದಿರೋದು ನಾನು, ತುಂಬ ಖುಷಿ ಆಯಿತು ನನಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.